Hi hello welcome back to my channel friends. ನೋಡಿ, ನಾನು ಇವತ್ತು ಸ್ಟಿಚ್ ಮಾಡಿರೋ ಬ್ಲೌಸ್ಗಳು ವಿಡಿಯೋ ಹಾಕ್ತಾ ಇದ್ದೀನಿ. ನನ್ನ ವ್ಯೂವರ್ಸು ಸಬ್ಸ್ಕ್ರೈಬರು ದಿನಾಗಲೂ ಕಾಯ್ತಾರೆ, ಅಕ್ಕ ನೀವು ಯಾವ ಥರ ಎಲ್ಲ ಸ್ಟಿಚ್ ಮಾಡ್ತೀರಾ ಅವೆಲ್ಲ ವೀಡಿಯೋಸ್ ಹಾಕಿ ನಾವು ಕಾಯ್ತಾ ಇರ್ತೀವಿ ಅಂತ. ಇದು ಕಂಪ್ಯೂಟರ್ ಡಿಸೈನ್ ತೋರಿಸಿದ್ರು, ಅದನ್ನು ನಾನು ಮಿಷನ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ. ಡಿಸೈನ್ ಸೂಪರಾಗಿದೆ ಅಲ್ವಾ? ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ಬೇಕಾದರೆ ನಿಮ್ಮ ಬ್ಲೌಸ್ಗಳಿಗೆ ಹಾಕಿಸ್ಕೊಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರ ಅಮೌಂಟ್ ಬಂದುಬಿಟ್ಟು ಅವರು ಸಾವಿರದ ಇನ್ನೂರು ರೂಪಾಯಿ ತೊಗೊಂಡಿದ್ದಾರೆ. ಹಾಗೆ ಇದು ಸಿಂಪಲ್ ಡಿಸೈನ್, ಇದು ಸಹಿತ ಈ ಕಂಪ್ಯೂಟರ್ ಡಿಸೈನೇ, ಅದನ್ನು ಮಿಷನಲ್ಲಿ ಎಂಬ್ರಾಯ್ಡ್ರಿ ಮಾಡಿಸಿರೋದು ತುಂಬ ಚೆನ್ನಾಗಿ ಬಂದಿದೆ. ನಾನು ಇದರಲ್ಲಿ ಏನು ಅಂದರೆ ನಿಮಗೆ ಡಿಸೈನು ಸಿಕ್ಕಂಗಾಯಿತು, ಮತ್ತು ಒಂದು ಮೋಟಿವೇಶನ್, ಅಂದರೆ ನೀವು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿಬೋದು ಅಂತ ಒಂದು ಮೋಟಿವೇಶನ್ ಸಿಗತ್ತೆ ಅಂದ್ಬಿಟ್ಟು ನಾನು ದಿನ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನೋ ಅಷ್ಟು ಬ್ಲೌಸಿನ ವೀಡಿಯೋ ಹಾಕ್ತೀನಿ. ಆ ಬ್ಲೌಸು ಮತ್ತು ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕಿಂದನೇ ನನಗೆ ಹೆಚ್ಚೆಚ್ಚು ವೀಡಿಯೋಸ್ ಹಾಕೋಕ್ಕೆ ಮೋಟಿವೇಟ್ ಆಗುತ್ತೆ. ನೋಡಿ, ಇದು ನೆಟ್ಟೆಡ್ ಹಾಕಿ ಸ್ಟಿಚ್ ಮಾಡೋದಕ್ಕೆ ಹೇಳಿದರು, ಹಾಗೆ ನೆಟ್ಟೆಡ್ ಹಾಕಿ ಸ್ಟಿಚ್ ಮಾಡಿದ್ದೀವಿ. ಹಾಗೆ ಫ್ರೆಂಡ್ಸ್, ನಾನು ಹುಕ್ಸನ್ನು ನೀವು ಯಾವ ರೀತಿ ಕೈಯಿಂದ ಸ್ಟಿಚ್ ಮಾಡ್ದೇನೆ ಹಾಗೆ ನೀವು ಸ್ಟಿಚ್ ಮಾಡ್ತೇನೆ ಹುಕ್ಸನ್ನು ಅಟ್ಯಾಚ್ ಮಾಡ್ಬೋದು ಅನ್ನೋ ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ನೋಡಿದರೆ ತುಂಬ ಜನ ಟ್ರೈ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಸಹ ಈಗ ಹುಕ್ಸ್ ಹಾಕೋದಕ್ಕೆ ಈ ರೀತಿ ನಾವು ಹಾಕ್ತೀವಿ. ನೋಡಿ, ಎಷ್ಟು ಫಿನಿಶಿಂಗಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಮತ್ತು ಹುಕ್ಸ್ ಹಾಕೋರು ಬೇಕು ಅನ್ನೋದೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ಡಿಸೈನ್ ನೋಡಿ, ಇದು ಸ್ಯಾರಿಗೆ ಪ್ಲೈನ್ ಸ್ಯಾರಿಗೆ ಬಂದಿರೋಂತಹ ಬ್ಲೌಸು ಸ್ಟಿಚ್ ಮಾಡಿದ್ವಿ. ಇವತ್ತು ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನೋ ಅಷ್ಟು ಬ್ಲೌಸ್ ವಿಡಿಯೋ ನಿಮ್ಗೆ ಹಾಕ್ತಾ ಇದ್ದೀನಿ. ಯಾಕಂದರೆ ಫ್ರೆಂಡ್ಸ್, ನಮಗಿರೋಂಥ ಸಮಯ ತುಂಬಾ ಅಮೂಲ್ಯವಾದದ್ದು. ಅದನ್ನು ವೇಸ್ಟ್ ಮಾಡಿದ್ರೆ ಇನ್ನೊಂದು ದಿವಸ ನಾವು ಸಫರ್ ಪಡಬೇಕಾಗತ್ತೆ. ಯಾಕಂದರೆ ಅಯ್ಯೋ ನಾವು ಅವತ್ತು ಅಷ್ಟು ಟೈಮನ್ನು ವೇಸ್ಟ್ ಮಾಡಿದ್ವಿ, ನಮಗೆ ಕೆಲಸ ಗೊತ್ತಿದ್ರೂ ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ವಿ. ಟೈಮ್ ನೀವು ದುಡ್ಡಿಗಿಂತ ಜಾಸ್ತಿ ಇಂಪಾರ್ಟೆಂಟು, ಟೈಮಿಗೆ ಕೊಡಿ. ಟೈಮಿಗೆ ಯಾವತ್ತೂ ನೀವು ವ್ಯಾಲ್ಯೂ ಕೊಡ್ತೀರೋ ದುಡ್ಡು ತಾನಾಗೇ ಬರುತ್ತೆ. ಟೈಮನ್ನು ವೇಸ್ಟ್ ಮಾಡಿಬಿಟ್ಟು ಆಮೇಲೆ ದುಡ್ಡಿಲ್ಲ ಅಂತ ಪಶ್ಚಾತ್ತಾಪ ಪಡೋ ಬದಲು ನೀವು ಇವತ್ತು ಎಚ್ಚೆತ್ಕೊಂಡು ನೀವು ಒಂದು ಬಟ್ಟೆನ ಸ್ಟಿಚ್ ಮಾಡಿ.
ಹಾಗೆ ನಂಗೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತಂದರೆ, ಅಕ್ಕ ನಾವು ಟೈಲರ್ಸು, ನಾವು ಬೇರೆಯವ್ರ ಬಟ್ಟೆಗಳನ್ನು ಸ್ಟಿಚ್ ಮಾಡ್ತಾ ಇರ್ತೀವಿ, ನಮ್ಮ ಬಟ್ಟೆಗಳನ್ನು ಹೊಲ್ಕೊಳ್ಳೋದಕ್ಕೆ ಏನಾದರೂ ಟಿಪ್ಸ್ ಕೊಡಿ, ನಮ್ಮ ಬಟ್ಟೆಗಳನ್ನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದರು. ನನಗೆ ಈ ಕಮೆಂಟ್ ಓದ್ತಿರೋಂಗೆ ಪ್ರತಿಯೊಬ್ಬರು ಟೈಲರು ಸಹಿತ ಇದೇ ಒಂದು ಸಮಸ್ಯೆನೇ ಎದುರಿಸ್ತಾ ಇರ್ತಾರೆ. ಯಾಕಂದರೆ ತಮ್ಮ ಬಟ್ಟೆನ ತಮಗೆ ಹೊಲ್ಕೊಳ್ಳೋದಕ್ಕೆ ಪುರ್ಸೊತ್ತೇ ಆಗಲ್ಲ. ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಜ ಅವ್ರು ಹೇಳಿರೋ ಮಾತು. ನನಗೆ ಆ ಕಮೆಂಟ್ ಓದ್ತಿರೋಂಗೆ ನಗು ಬಂತು. ಯಾಕಂದರೆ ನಿಜವಾಗ್ಲೂ ಹೌದು, ನಾಳೆ ಏನಾದರೂ ನಾವು ಎಲ್ಲಿಗೋ ಫಂಕ್ಷನ್ ಹೋಗ್ತಿದ್ದೀವಿ ಅಂದರೆ ಇವತ್ತು ಹೊಲ್ಕೊಳ್ತಾ ಇರ್ತೀವಿ. ನಾನಂತಲ್ಲ, ಈ ಯಾರೆಲ್ಲ ಟೈಲರ್ಸ್ ಇದ್ದಾರೋ ಅವರೆಲ್ಲರೂ ಅಷ್ಟೇ, ನಮ್ಮ ಬಟ್ಟೆನ ನಾವು ಹೊಲ್ಕೊಳ್ಳೋದಕ್ಕೆ ತುಂಬಾ ಸೋಮಾರಿತನ ಮಾಡ್ಕೊಳ್ತೀವಿ. ಅದರಲ್ಲೂ ನಾನು ಒಂದು ಟಿಪ್ಸ್ ಹೇಳ್ತೀನಿ, ನಿಮ್ಮ ಬಟ್ಟೆನ ನೀವು ಸ್ಟಿಚ್ ಮಾಡ್ಕೊಬೇಕು ಅನ್ನೋಂಗಿದ್ರೆ, ಟೈಲರ್ಸ್ ಆಗಿದ್ದರೆ ನೀವು ಅನ್ಸೀಸನ್ ಇರುತ್ತಲ್ವ, ಆವಾಗ ನೀವು ಸ್ವಲ್ಪ ನಿಮ್ಮ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೊಳ್ಳಿ. ಸೀಸನ್ ಟೈಮಲ್ಲಿ ನಿಜವಾಗ್ಲೂ ಯಾವ ಟೈಲರಿಗೂ ಮನ್ಸು ಬರಲ್ಲ, ಅಯ್ಯೋ ಕಸ್ಟಮರೇ ತೊಂದರೆ ಕೊಡ್ತಾ ಇರ್ತಾರೆ ಬೇಕು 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 ಅಂತ. ಅದರಲ್ಲೂ ನಮ್ಮ ಬಟ್ಟೆ ನಾವು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆ ಪೇಷನ್ಸು ಇರೋದಿಲ್ಲ, ನಮಗೆ ಅದೊಂಥರ ಅನಿಸ್ತಾ ಇರುತ್ತೆ, ಇಂಟ್ರೆಸ್ಟು ಇರೋದಿಲ್ಲ. ಆದರೆ ನಾಳೆ ಫಂಕ್ಷನ್ ಅಂದರೆ ಇವತ್ತಿನ ದಿವಸ ಸ್ಟಿಚ್ ಮಾಡೇ ಮಾಡ್ಕೊಳ್ತೀವಿ. ಎಲ್ಲರೂ ಇದೇ ರೀತಿ ಮಾಡ್ತಾ ಇರ್ತಾರೆ. ನೋಡ್ತಾ ಇರ್ಬೋದು ಒಂದೊಂದು ಸೀರೆಗೂ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಇದೆ ಅಂತ.
ಹಾಗೆಯೇ ನಮ್ಮಂಥ ಯೂಟ್ಯೂಬರ್ಸ್ ಆದರೆ ವೀಡಿಯೋಕ್ಕಾದ್ರೂ ನಮ್ಮ ಬ್ಲೌಸ್ಗಳನ್ನು ನಾವು ಸ್ಟಿಚ್ ಮಾಡ್ತೀವಿ. ನಾನು ಯೂಟ್ಯೂಬರ್ ಆದಮೇಲೆ ವೀಡಿಯೋಕ್ಕೋಸ್ಕರನೇ ನನ್ನ ಬ್ಲೌಸ್ ನಾನು ತುಂಬಾ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮೊದಲು ಸಹ ನಾನು ಇದೇ ಥರ ಸಮಸ್ಯೆನ ಎದುರಿಸ್ತಿದ್ದೆ. ಅಂದರೆ ನನ್ನ ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ತಿರ್ಲಿಲ್ಲ. ಒಂದು ಸೀರೆ ತೊಗೊಬಂದು ಇಟ್ಕೊಂಡು ಒಂದು ವರ್ಷ ಎರಡು ವರ್ಷ ಆದ್ರೂ ಸಹಿತ ಆ ಬ್ಲೌಸನ್ನು ಸ್ಟಿಚ್ ಮಾಡ್ಕೊತಿರ್ಲಿಲ್ಲ. ಅದು ನಾನಲ್ಲ, ಎಲ್ಲ ಟೈಲರ್ಸ್ಗಳು ಅಷ್ಟೇ. ಅವರ ಡ್ರೆಸ್ ಆಗಿರ್ಬೋದು, ನೀವು ಅಂತೀರಾ ಒಂದು ಟಾಪ್ ತಂದರೆ ನಮ್ಮ ಟಾಪನ್ನು ನಾವು ಫಿಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತೀವಿ. ನಾಳೆ ಎಲ್ಲಾದರೂ ಹೊರಟಿರ್ತೀವಿ ಅಂದರೆ ಇವತ್ತು ರಾತ್ರಿ ಮಾಡ್ತಾ ಇರ್ತೀವಿ. ಇದು ಎಷ್ಟರ ಮಟ್ಟಿಗೆ ನಿಜ ಅಂತ ನೀವೇ ಕಮೆಂಟ್ ಮಾಡಿ ಹೇಳಿ. ನಾನು ಹೆಚ್ಚಿನದಾಗಿ ಏನು ಮಾಡ್ತೀನಿ ಅಂತಂದರೆ, ಅನ್ ಸೀಸನಲ್ಲಿ ಏನಾದರೂ ನಾನು ಸೀಸನಲ್ಲಿ ಸ್ಯಾರಿಗಳನ್ನು ತಂದು ಹಾಗೇ ಇಟ್ಟಿದ್ದರೆ ಅನ್ ಸೀಸನ್ನಲ್ಲಿ ಸ್ಟಿಚ್ ಮಾಡ್ಕೊಳ್ತೀವಿ. ಈಗಂತೂ ಚೂಡಿದಾರ ಸ್ಟಿಚ್ ಮಾಡೋರು ಯಾರು ಇಲ್ಲೆಲ್ಲ ಟಾಪ್ ತಗೊಳ್ತಾರೆ. ನಾನು ಡೈಲಿ ಯೂಸಿಗೆ ಏನಾದರೂ ಬೇಕಂದರೆ ನಾನು ಟಾಪ್ಗಳನ್ನೆಲ್ಲ ತಂದುಬಿಟ್ಟು ಅಂದರೆ ಅನ್ ಸೀಸನಲ್ಲಿ ಸ್ಟಿಚ್ ಮಾಡ್ಕೊಳ್ತೀವಿ. ಅಂದರೆ ಜುಲೈ ಆಗಸ್ಟು ಬಿಟ್ಟರೆ ಒಂದು ಈಗ ಅನ್ ಸೀಸನ್ನು ಅಂತಂದರೆ ಒಂದು ಈಗ ಧನುರ್ಮಾಸ ಬರುತ್ತಲ್ಲ, ಆ ಟೈಮಲ್ಲಿ ಒಂದು ಹದಿನೈದು ದಿವಸ ಫ್ರೀ ಇರುತ್ತೆ ಅಷ್ಟೇ. ಅದು ಮದುವೆ ಬಟ್ಟೆಗಳು ಯಾರಾದರೂ ಕೊಟ್ಟಿದ್ರೆ ಸ್ಟಿಚ್ ಮಾಡೋದಾಗ್ಬಿಡತ್ತೆ, ಈ ರೀತಿ ಆಗುತ್ತೆ. ಮತ್ತೇನು ಅಂತಂದರೆ ನೀವು ಬೇಕಿದ್ದರೆ ಹೀಗೂ ಮಾಡ್ಬೋದು. ಒಂದು ಬ್ಲೌಸನ್ನು ಒಂದು ದಿವಸ ಕಟ್ ಮಾಡಿ ಇನ್ನೊಂದು ದಿವಸ ಹೊಲೀರಿ, ದಿನ ಸ್ವಲ್ಪ ಸ್ವಲ್ಪ ಹೊಲ್ಕೊಂಡು ನಿಮ್ಮ ಬಟ್ಟೆಗಳನ್ನು ತೀರಾ ಹೊಲ್ಕೊಳ್ಳೇಬೇಕು ಅನ್ನೋಂಗಿದ್ರೆ ನೀವು ಈ ಥರ ಒಂದು ಟಿಪ್ಸ್ ಫಾಲೋ ಮಾಡ್ಬೋದು. ನಾನು ಹೇಗಂದರೆ ನಾನು ಪಕ್ಕಕ್ಕೆ ಒಂದು ರ್ಯಾಕ್ ಇಟ್ಕೊಂಡಿರೋದ್ರಿಂದ ನನ್ನ ಬ್ಲೌಸ್ ಏನಾದರೂ ಸ್ಟಿಚ್ ಮಾಡಬೇಕು ಅಂದರೆ ಟೈಮ್ ಆದಾಗ ಕಟ್ ಮಾಡ್ತೀನಿ. ನನಗೆ ಅನ್ನಿಸ್ತಾ ಅನ್ನಿಸ್ದಾಗೆಲ್ಲ ಸ್ವಲ್ಪ ಸ್ವಲ್ಪ ಹೊಲ್ದು ಹೊಲ್ದು ಇಡ್ತೀನಿ. ಯಾಕಂದರೆ ನಮ್ಮ ಬಟ್ಟೆ ಅಂದರೆ ಇವು ಇಷ್ಟೊತ್ತಿಗೆ ನಾನು ಬೇರೆಯವ್ರ ಬಟ್ಟೆ ಹೊಲ್ದಿದ್ರೆ ನಾನು ಇನ್ನೂರೈವತ್ತು ರೂಪಾಯಿ ದುಡಿತಿದ್ನೇನೋ ಅಥವಾ ಮುನ್ನೂರು ರೂಪಾಯಿ ದುಡಿತಿದ್ನೇನೋ ನನ್ನ ಬಟ್ಟೆ ಅನ್ನೋ ಥರ ಬರುತ್ತೆ. ಆದರೆ ಪ್ರತಿಯೊಬ್ಬ ಟೈಲರಿಗೂ ನಾನು ಹೇಳೋದಂದರೆ ನಿಮ್ಮ ಬಟ್ಟೆನ ನೀವು ಚಂದ ಮಾಡಿ ಹೊಲ್ಕೊಂಡ್ರೆ ಬೇರೆ ಟೈಲರ್ಗಳಂದರೆ ಬೇರೆ ಕಸ್ಟಮರ್ ನಿಮಗೆ ತುಂಬ ಜಾಸ್ತಿ ಆಗ್ತಾರೆ. ಯಾಕಂದರೆ ನಿಮ್ಮ ಬಟ್ಟೆ ನೋಡಿಬಿಟ್ಟು ಕೊಡೋವಂತಹ ತುಂಬ ಜನ ಕಸ್ಟಮರ್ ಇರ್ತಾರೆ. ನೀವು ಯಾವ್ದಾದ್ರು ಫಂಕ್ಷನ್ ಆಗಿರ್ಬೋದು, ಪಾರ್ಟಿ, ಈ ಥರ ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋದಾಗ ನೀವು ಹಾಕ್ಕೊಂಡು ಹೋದರೆ ಕೇಳಿ ಕೊಡ್ತಾರೆ, ನೀವೇ ಹೊಲ್ಕೊಂಡಿದ್ದ, ಎಷ್ಟು ಚೆನ್ನಾಗಿ ಹೊಲ್ಕೊಂಡಿದ್ದೀರಾ ಅಂತೇಳಿ, ನೀವೇ ಟೈಲರ ಅಂತ ಎಷ್ಟೋ ಜನ ಗೊತ್ತಿಲ್ಲದವರಿಗೆ ಆಗತ್ತೆ. ಅಥವಾ ನೀವು ಹೊಲ್ಕೊಂಡಿರೋ ಬ್ಲೌಸು ಸ್ಯಾರಿ ನೀವು ಹಾಕ್ಕೊಂಡಾಗ ಆ ಫೋಟೋ ತೆಗೆದು ನೀವು ಫೋಟೋನ ಸ್ಟೇಟಸಿಗೆ ಹಾಕ್ದಾಗಿ ಹಾಕೋದಾಗಿರ್ಬೋದು, ಇನ್ಸ್ಟಾಗೆ ಹಾಕಿರ್ಬೋದು, ಈ ಥರ ಹಾಕ್ದಾಗೂ ಸಹಿತ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಆ ರೀತಿ ನನಗೂ ಆಗಿದೆ. ಯಾಕಂದರೆ ಒಂದು ಬ್ಲೌಸನ್ನು ಹೊಲಿಯೋದಷ್ಟೇ ಅಲ್ಲ, ಅದನ್ನು ವೇರ್ ಮಾಡಿದಾಗ್ಲೂ ಹೇಗೆ ಕಾಣುತ್ತೆ ಅಂತ ನೋಡೋವಂಥವ್ರು ತುಂಬ ಜನ ಇರ್ತಾರೆ. ಹಾಗಾಗಿ ನಾನು ಹೇಳೋದು, ನೀವು ಕಸ್ಟಮರ್ ಬಟ್ಟೆಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀರೋ ನಿಮ್ಮ ಬಟ್ಟೆಗೂ ಅಷ್ಟು ಇಂಪಾರ್ಟೆಂಟ್ ಕೊಡಿ. ಕಸ್ಟಮರ್ ಬೇಕು ಅನ್ನೋರು ಮತ್ತು ನಿಮ್ಮ ಬಟ್ಟೆಗೆ ನೀವೇ ಸ್ಟಿಚ್ ಮಾಡ್ಕೊಂಡಾಗ ನಾನು ಏನೆಲ್ಲ ತಪ್ಪು ಮಾಡ್ತೀನಿ ಅನ್ನೋದು ಸಹಿತ ನಮಗೆ ಗೊತ್ತಾಗುತ್ತೆ. ಆದ ಕಾರಣ ನಾನು ಹೇಳೋದು, ನಿಮ್ಮ ಬಟ್ಟೆಗೆ ನೀವು ಅಷ್ಟೇ ಇಂಪಾರ್ಟೆಂಟ್ ಕೊಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಈ ವಿಡಿಯೋದ ಮುಖಾಂತರ ಈ ಕಮೆಂಟಿಗೆ ಉತ್ತರ ಕೊಡೋದನ್ನು ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.